ನಾನು ಶೇರ್ ಮಾಡುತ್ತಿರೋ ವಿಡಿಯೋ ಸ್ವಲ್ಪ ಗಮನವಿಟ್ಟು ನೋಡಿ ಹಲೋ ನಮಸ್ಕಾರ ಗೆಳೆಯರೆ ನಾವು ಎಷ್ಟೋ ನ್ಯೂಸ್ ಚಾನೆಲ್ಗಳಲ್ಲಿ ಮೀಡಿಯಾದಲ್ಲಿ ಇಂಟರ್ನೆಟ್ಟಲ್ಲಿ ಕೇಳಿದ್ದೇವೆ ನೋಡಿದ್ದೇವೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ತಿದ್ದಾರೆ ಅಂತ ಸೊ ಯಾರಿಗೂ ಗೊತ್ತಿಲ್ಲ ಯಾವ ಥರ ಇರುತ್ತೆ ಅಂತ ಇಲ್ಲಿದೆ ನೋಡಿ ಇದು ನಮ್ಮ ಮನೆಯಲ್ಲೇ ಬಂದು ರೀಚ್ ಆಗಿದೆ ಅಂದಮೇಲೆ ನಾನು ಹಂಡ್ರೆಡ್ ಪರ್ಸೆಂಟ್ ಶ್ಯೋರ್ ಪ್ರತಿಯೊಬ್ಬರು ಯಾರು ಸೊಸೈಟಿಯಲ್ಲಿ ಖರೀದಿ ಮಾಡ್ತಾರೋ ದೋಸೆ ಇಡ್ಲಿ ಪಡ್ಡು ಮಾಡೋಕ್ಕೆ ಖರೀದಿ ಮಾಡ್ತಾರೋ ಕಡಿಮೆ ಬೆಲೆಗೆ ಪ್ರತಿಯೊಬ್ಬರ ಮನೆಯಲ್ಲಿ ಇವತ್ತು ಪ್ಲ್ಯಾಸ್ಟಿಕ್ ಅಕ್ಕಿ ರೀಚ್ ಆಗಿದೆ ನೋಡಿ ಇದು ಆರಿಸಿ ಇದ್ದೀನಿ ನೋಡಿ ಇದು ನಮ್ಮ ಮನೆಯಲ್ಲಿ ಬಂದಿರೋ ಅಕ್ಕಿಯಲ್ಲಿ ಬಂದಿರೋದು ನೋಡಿದ್ರಲ್ಲ ಬನ್ನಿ ಈ ಅಕ್ಕಿನ ನಾನು ಈಗ ಸ್ಪೂನ್ನಲ್ಲಿ ತೊಗೊಂಡು ಡೈರೆಕ್ಟ್ ಗ್ಯಾಸ್ ಮೇಲೆ ಇಟ್ಟು ತೋರಿಸ್ತೀನಿ ಏನಾಗುತ್ತೆ ಅದ್ರ ಪರಿಣಾಮ ನೋಡ್ತಿದ್ದೀರಲ್ಲ ಗ್ಯಾಸ್ ಆನ್ ಮಾಡಿದ್ದೀನಿ ಜಸ್ಟ್ ಟೆನ್ ಟು ಟ್ವೆಂಟಿ ಸೆಕೆಂಡ್ಸಲ್ಲಿ ಈ ಅಕ್ಕಿ ಪ್ಲ್ಯಾಸ್ಟಿಕ್ ಥರ ಸುಟ್ಟು ಹೇಗೆ ಕನ್ವರ್ಟ್ ಆಗಿದೆ ಇದೇ ನಮ್ಮ ಬಾಡಿಯಲ್ಲಿ ಹೋಗಿ ಕ್ಯಾನ್ಸರ್ ಆಗೋದು ಎಷ್ಟೋ ಜನ ಅಂತಾರೆ ಎಲ್ಲ ಚೆನ್ನಾಗಿಂದು ಅವನಿಗೆ ಯಾಕೆ ಕ್ಯಾನ್ಸರ್ ಆಯಿತು ಸೊ ಹೇಳಿ ಲಾಸ್ಟ್ ಎಷ್ಟು ವರ್ಷದಿಂದ ನಾವು ಇದನ್ನು ತಿಂತಾಯಿದ್ದೀವಿ ಭಾಳ ಜನಕ್ಕೆ ಗೊತ್ತಿಲ್ಲ ಅಯ್ಯೋ ನಮ್ಮ ಮನೇಲಿ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದು ಇರಬೇಡಿ ಪ್ರತಿ ಹೋಟಲ್ಲು ಹೊರಗಡೆ ಸಪ್ಲೈ ಆಗೋದೇ ಈ ಅಕ್ಕಿ ಕಡಿಮೆ ದುಡ್ಡಲ್ಲಿ ಎಲ್ಲ ಹೋಟೆಲ್ನವರು ದೋಸೆ ಇಡ್ಲಿ ಪಡ್ಡು ಮಾಡೋದು ಇದರಿಂದ ಸೊ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ ಯೋಚನೆ ಮಾಡಿ ಮನೆಯಲ್ಲಿ ಪ್ರತಿಯೊಂದನ್ನು ವೆರಿಫೈ ಮಾಡಿ ಚೆಕ್ ಮಾಡಿ ನಿಮ್ಮ ಹೊಟ್ಟೆಯಲ್ಲಿ ಮತ್ತು ನಿಮ್ಮ ತಲೆಯಲ್ಲಿ ನಿಮ್ಮ ಮೈಂಡಲ್ಲಿ ಯಾವ ವಿಷಯ ಹೋಗಬೇಕು ಯಾವ ಊಟ ಹೋಗಬೇಕು ನಿಮ್ಮ ಕೈಯಲ್ಲಿದೆ ಪ್ರತಿಯೊಂದು ಯೋಚನೆ ಮಾಡಿ ಎಚ್ಚರಿಕೆಯಿಂದ ಜೀವನ ಬದುಕಿ